सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ.
ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಉದಗಟ್ಟಿಯಲ್ಲಿ ನೀನು ಭಕ್ತರ ಸವಿಯ ಜೇನು, ಉದಗಟ್ಟಿಯಲ್ಲಿ ನೀನು ಭಕ್ತರ ಸವಿಯ ಜೇನು, ಕಲಿಯುಗದ ಕಾಮಧೇನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಬಾದಾಮಿಯಲ್ಲಿ ನೀನು ಬನಶಂಕರಿ ದೇವಿಯಾದೆ, ಚಿಂಚಾಲಿ ಕ್ಷೇತ್ರದಲ್ಲಿ ಮಾಯಮ್ಮ ದೇವಿಯಾದೆ, ನಿನ್ನನು ನಂಬಿದ ಜನಕ್ಕೆ ದಾರಿ ದೀಪವಾದೆ, ನಿನ್ನನು ನಂಬಿದ ಜನಕ್ಕೆ ದಾರಿ ದೀಪವಾದೆ. ಆ ಆರದಿರಲಿ ಎಂದಿಗೂ, ಆರದಿರಲಿ ಎಂದಿಗೂ ಭಕ್ತರ ಬಾಳಿನಲಿ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಹರಿವ ನದಿಯು ನೀನು, ಉರಿಯುವ ಬೆಂಕಿ ನೀನು, ಧರ್ಮದ ಜ್ಯೋತಿ ನೀನು, ನಿನ ಕೀರ್ತಿ ಜಗದ ಕಲ್ಲು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು. ಶರಣು ಶರಣು ಎಂದೆನು, ಶರಣು ಶರಣು ಎಂದೆನು, ನಂಬಿನ ಬಂದೆನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ, ದೇವಿಗೆ ವಂದನೆ, ದೇವಿಗೆ ವಂದನೆ, ದೇವಿಗೆ ವಂದನೆ. ಅಮ್ಮ ಕರಿಯಮ್ಮ ದೇವಿ, ನಿನಗೆ ನನ್ನ ಅನಂತ ಕೋಟಿ ಕೋಟಿ ನಮನಗಳು ತಾಯಿ. ನಿತ್ಯ ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ ಅತ್ಯಾಚಾರಗಳನ್ನು ನೋಡಿಯೂ ಸುಮ್ಮನೆ ಕಣ್ಮುಚ್ಚಿ ಕುಳಿತಿರುವೆಯಲ್ಲಮ್ಮ, ನಿನಗೆ ಕನಿಕರ ಬರುತ್ತಿಲ್ಲವೇ? ದುಷ್ಟರನ್ನ ಸಂಹರಿಸು, ಶಿಷ್ಟರನ್ನ ರಕ್ಷಿಸು. ಬಾ ತಾಯೇ ಬಾ.
ಅತ್ತಿಗೆ.
ಅಣ್ಣ ಅತ್ತಿಗೆ.
ಬನ್ನಿ ಸತೀಶ್, ರಾಜು, ಏನ್ ಬಂದ್ರ? ತಗೊಂಡ್ರಪ್ಪ ಪ್ರಸಾದನ.
ಆಯ್ತತ್ತಿಗೆ. ಅತ್ತಿಗೆ, ಅಣ್ಣ ಇನ್ನೂ ಬಂದಿಲ್ಲವೇನು ಅತ್ತಿಗೆ?
ಇಷ್ಟೊತ್ತಿಗಾಗ್ಲೇ ಬರ್ಬೇಕಾಗಿತ್ತು, ಊಟ ಬೇರೆ ಮಾಡ ಹೋಗಿಲ್ಲ. ನಾನು ಅವ್ರ ದಾರಿಯನ್ನೇ ನೋಡ್ತಾ ಇದ್ದೀನಿ. ಕೆಲಸ ಮಾಡೋದ್ರಲ್ಲಿ ಊಟನೇ ಮರೀತಾರೆ.
ರಾಜು, ಸತೀಶ,
ಅಣ್ಣ ಬಂದ್ರು.
ಏನೋ ತಂದ್ರು.
ಸಣ್ಣ ಮಕ್ಕಳು ಮಾಡ್ದ ಹಂಗ್ ಮಾಡ್ತಿರಲ್ರೋ?
ಅವರು ಎಷ್ಟೇ ಬೆಳೆದು ದೊಡ್ಡವರಾದರು ನಮ್ಮ ಪಾಲಿಗವರು ಸಣ್ಣ ಮಕ್ಕಳಲ್ಲವೇ ಗಂಗಾ?
ಅತ್ತಿಗೆ, ಅಣ್ಣ ಬಂದಿಲ್ಲ ಅಂತ ಒಂದೇ ಸಮನ ಚಟಪಡ್ತಾ ಇದ್ದೀರಲ್ಲ, ಅಣ್ಣ ಬಂದಿದ್ದಾರೆ ಮಾತಾಡಿ. ಯಾಕೋ ಮಾತಾಡ್ತಾ ಇರಲ್ಲ, ಅಣ್ಣನ ಮೇಲೆ ಏನೋ ಕೋಪ ಮಾಡ್ಕೊಂಡಿದ್ದೀರಾ?
ಮತ್ತೇನು ಸತೀಶ, ಮನೆ ಬಾಗಿಲಿಗೆ ಬರೋಕ್ ಮುಂಚೆ ನಿಮ್ಮನ್ನ ಮಾತ್ರ ಕರೀತಾರೆ, ಕೋಪ ಬರದೆ ಮತ್ತೇನ್ ಬರುತ್ತೆ?
ಗಂಗಾ, ನೀನು ಕೋಪ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣ್ತೀಯ. ನಿನಗೆ ಕೋಪ ಬರ್ಲಿ ಅಂತ ತಾನೇ ನಾನು ಈ ರೀತಿ ನಡೆದುಕೊಳ್ಳೋದು.
ನೀವು ಮಾತಿನ ಮಲ್ಲ ನೋಡಿ, ಮಾತಲ್ಲಿ ನಿಮ್ಮನ್ನ ಗೆಲ್ಲೋಕ್ಕಾಗತ್ತಾ? ನೀವು ರಸಿಕರ ರಾಜ, ನಾ ನಿಮ್ ಜೊತೆ ಮಾತಾಡಲ್ಲ.
ಬಿಟ್ಟು ಬಿಡು, ನಾನೆಲ್ಲಿ ಮಾತಾಡು ಅಂತ ಹೇಳಿದೆ, ನೀನೇ ಸಾಯಂಕಾಲ ಮಾತಾಡ್ತೀಯ.
ಅಣ್ಣ ಅತ್ತಿಗೆ, ರಾಜಣ್ಣ ಅಣ್ಣ ಅತ್ತಿಗೆ ರೊಮ್ಯಾನ್ಸ್ ಮಾಡ್ತಿದ್ದಾರೆ, ಬಾ ಹೋಗೋಣ, ನಮ್ದೇನ್ ಕೆಲಸ ಇಲ್ಲಿ.
ಏ ರಾಜು, ಸತೀಶ, ಬನ್ನಿ ಇಲ್ಲಿ. ಎಲ್ಲಿಗೋ ಹೋಗ್ತೀರಿ? ಇಂದು ವಿಜಯದಶಮಿ. ಪಾಂಡವರು 12 ವರ್ಷ ವನವಾಸ ಮಾಡಿ 1 ವರ್ಷ ಅಜ್ಞಾತವಾಸ ಮುಗಿಸಿ ತಮ್ಮ ಆಯುಧಗಳನ್ನೆಲ್ಲ ಬನ್ನಿ ಮಹಾಂಕಾಳಿಯ ಒಡಲಿನಲ್ಲಿ ಬಚ್ಚಿಟ್ಟು ತೆಗೆದುಕೊಂಡು ಪೂಜಿಸಿದ ಶುಭ ದಿನ. ಅಷ್ಟೇ ಅಲ್ಲ, ಮೈಸೂರಿನ ತಾಯಿ ಚಾಮುಂಡೇಶ್ವರಿ ದೇವಿಯ ಆನೆಯ ಮೇಲೆ ಅಂಬಾರಿ ಹೊರಡುವ ದಿನ. ನಾಡಿನ ತುಂಬೆಲ್ಲ ಬಂಗಾರದಿಂದ ಒಬ್ಬರನ್ನೊಬ್ಬರು ಶುಭ ಹಾರೈಸುವ ಶುಭ ದಿನ. ಅದಕ್ಕಾಗಿ ಇವತ್ತು ನನ್ನ ಸಂಬಳ ಬಂತು. ಹಬ್ಬದ ದಿನ ನನ್ನ ತಮ್ಮಂದಿರು ಹಳೆಯ ಬಟ್ಟೆ ಹಾಕಿಕೊಳ್ಳುವುದು ಚೆನ್ನಾಗಿಲ್ಲವೆಂದು ತಿಳಿದು ಇಬ್ಬರಿಗೂ ಹೊಸ ಬಟ್ಟೆ ತಂದಿರುವೆ. ರಾಜು, ಸತೀಶ, ನೀವಿಬ್ಬರು ಈಗಲೇ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬನ್ನಿ. ಓಹೋ, ರಾಣಿಯವರು ಮಾತಾಡ್ತಿಲ್ವಲ್ಲ, ಕೋಪನಾ?
ಅಯ್ಯೋ ಕೋಪನ? ಅದು ನಿಮ್ಮೇಲೆ, ನಾನ್ ಯಾಕ್ರಿ ಕೋಪ ಮಾಡ್ಕೊಳ್ಳಿ?
ಗಂಗಾ, ನಿನ್ನ ಕೋಪ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಗಂಗಾ, ಬಾಯಿಲಿ ಕಣ್ಮುಚ್ಚಿ ನಿಂತುಕು, ನಾನು ಹೇಳುವರೆಗೂ ಕಣ್ತೆರೆಯಬಾರದು.
ಸರಿ, ಮುಚ್ಕೊಂಡೆ.
ಈಗ ಕಣ್ತೆರೆ. ಓಹೋ ಗಂಗಾ, ಇನ್ನೊಂದು ನಿನ್ನ ಅವಸರದಲ್ಲಿ ಹಾಗೆ ಬಿಟ್ಟು ಬಂದೆ ಕಣೆ. ಮಲ್ಲಿಗೆ ಹೂವ ಎರಡ್ ಮಾರ್ ಮಲ್ಲಿಗೆ ಹೂವು ತಗೊಂಡು ಅಲ್ಲೇ ಆಯಿ ಅಂತಾರ ಮರ್ತ್ ಬಂದ್ಬಿಟ್ಟೆ.
ಏನ್ರಿ ಇಷ್ಟೊಂದು ಬೆಲೆ ಬಾಳೋ ಸೀರೆ ತಂದಿದ್ದೀರಲ್ಲ, ನಿಮಗೆ ಅಂತ ಏನ್ ತಂದಿದ್ದೀರಿ?
ಗಂಗಾ, ಸಣ್ಣವರಿದ್ದಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡ ಆ ನೋವು ನನ್ನೊಬ್ಬನಿಗೆ ಮಾತ್ರ ಇರಲಿ.
ನಾನು ಪಟ್ಟಂತ ವೇದನೆ ನನ್ನ ತಮ್ಮಂದಿರು ಪಡಬಾರದು. ಅದೇನೇ ಕಷ್ಟ ಬಂದರೂ ಈ ನನ್ನ ತಂದೆ ಶಿವಬಸವೇಶ್ವರನ ಪಾದ ಸಾಕ್ಷಿಯಾಗಿಯೂ ಅದನ್ನು ನಾನು ಹೊತ್ತು ನಿಭಾಯಿಸುತ್ತೇನೆ. ಸಂತೋಷನಾ?
ನೋಡ್ರಿ, ನೀವೆಷ್ಟು ಒಳ್ಳೆಯವರು. ನಿಮ್ಮನ್ನ ಗಂಡನಾಗಿ ಪಡೆದ ನಾನೇ ಧನ್ಯ. ಒಂದ್ ಹೆಣ್ಣಿಗೆ ಇನ್ನೇನ್ ಬೇಕು? ಬೆಲೆ ಕಟ್ಟೋಕೆ ಆಗದೆ ಇರುವಂತ ಆಸ್ತಿ ಅಂದ್ರೆ ಗಂಡನ ಪ್ರೀತಿ. ಪ್ರೀತಿಯಿಂದ ಈ ಸೀರೆ ತಂದಿದ್ದೀರಲ್ಲ, ಎಂತ ಭಾಗ್ಯ ಈ ಸಮಾಜದ ಅದೆಷ್ಟು ಹೆಣ್ಣು ಮಕ್ಕಳಿಗೆ ಸಿಕ್ಕಿದೆ ಹೇಳಿ. ನನಗೀಗ ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ? ತಂದೆ ಕೊಟ್ಟ ಸೀರೆ ಗಂಡನ ಮನೆ ಸೇರೋ ತನಕ, ತಾಯಿ ಕೊಟ್ಟ ಸೀರೆ ತಾಯಿ ಆಗೋ ತನಕ, ಆದ್ರೆ ಗಂಡ ಕೊಡಿಸೋ ಸೀರೆ ಈ ಹೆಣ್ಣಿನ ಜನ್ಮ ಇರೋ ತನಕ, ಈ ಮಣ್ಣಿನ ಋಣ ಕಳೆಯೋ ತನಕ ಎನ್ನುವ ಕವಿಯ ನುಡಿಯಂತೆ ನೀವು ಜೀವನದಲ್ಲಿ ಗೆದ್ದುಬಿಟ್ರಿ ಕಣ್ರಿ, ಗೆದ್ದುಬಿಟ್ರಿ.
ಗಂಗಾ, ಹೀಗೆ ಮಾತಲ್ಲಿ ಮನೆ ಕಟ್ಟುತ್ತಾ ನಿಲ್ಲುತ್ತೀಯೋ, ಒಂದು ಈ ನಿನ್ನ ಪ್ರಿಯಕರಿಗೆ ಒಂದು ಸಿಹಿ ಮುತ್ತನ್ನು ನೀಡುತ್ತೀಯೋ?
ನಿತ್ಯ ಬೆಳಗುವ ಸೂರ್ಯನಿಗೆ ಜಗತ್ತನ್ನ ಬೆಳಗುವ ಆಸೆ, ಹೂಗಳಿಗೆ ಅರಳಿ ಸುವಾಸನೆ ಬೀರುವ ಆಸೆ, ದುಂಬಿಗೆ ಮಕರಂದವನ್ನ ಹೀರುವ ಆಸೆ, ಹಕ್ಕಿಗೆ ಹಾರುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ಕೋಗಿಲಿಗೆ ಹಾಡುವ ಆಸೆ. ನೀವು ಹಾಡುವಂತ ಕೇಳೋದ್ ಹೆಚ್ಚ, ನಾನು ಹಾಡೋದ್ ಹೆಚ್ಚ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನನ್ನಲ್ಲವೇ ಬಳಿ ಬಾರಿ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆಲನ ಸನಿ ಹಾಗೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೇನಿ, ನನ್ನ ಉಸಿರಲಿ ಉಸಿರಾದೇನಿ, ನೀಡು ನೀಡು. ರೀ, ಏನು ಬೇಕು ಅಂದ್ರಿ?
ಸಿಹಿ ಮುತ್ತು.
ಚೀ ಹೋಗಿ ಅಪ್ಪ, ನನಗೆ ನಾಚಿಕೆ ಆಗುತ್ತೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ನನಸಾಯಿತು.
ಕನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ಈ ಭೂಮಿ ನೋಡಲು ಒಂದಾಗಿದೆ.
ಬನ್ನಿ ರಾಜು, ಸತೀಶ.
ಅಣ್ಣ, ಅತ್ತಿಗೆ. ಅಣ್ಣ, ಇವತ್ತು ವಿಜಯದಶಮಿ, ತೆಗೆದುಕೊಳ್ಳಣ್ಣ ಬಂಗಾರ. ನಾವು ನೀವು ಬಂಗಾರದಾಗಿರೋಣ.
ಆಯ್ತು ರಾಜು,
ಆಶೀರ್ವದಿಸಣ್ಣ.
ಆಯ್ತು ರಾಜು, ನಾವು ನೀವು ಬನ್ನಿ ತೆಗೆದುಕೊಂಡು ಬಂಗಾರದಾಗಿರೋಣಪ್ಪ. ಎದ್ದೇಳು ರಾಜು, ನಿನ್ನ ಮುಂದಿನ ಜೀವನದಲ್ಲಿ ನೀನು ಏನಾಗಬೇಕೆಂಬ ಆಸೆ ಇಟ್ಟಿರುವೆ?
ಅಣ್ಣ, ನಾನು ಈ ಕನ್ನಡ ನಾಡು ಮೆಚ್ಚುವಂತ ಹೆಸರಾಂತ ಕವಿ ಆಗಬೇಕೆಂದು ನನ್ನ ಆಸೆ ಇದೆ ಅಣ್ಣ.
ಶಬಾಷ್ ಸೋದರ, ಶಬಾಷ್. ನಾಡಿಗೆ ಮಗನಾಗದಿದ್ದರು ಮನೆಗೆ ಮಗನಾಗದಿದ್ದರು ನಾಡಿಗೆ ಮಗನಾಗು. ಸತ್ಯನ ಸತ್ಯದ ತಲೆಗೆ ಹೊಡೆದಷ್ಟನೇ ಸತ್ಯವಾಗಿ ಹೇಳುವ ನಿಷ್ಠಾವಂತ ಕವಿಗಳ ಜಾಯಮಾನದಂತ ಕವಿ ನೀನಾಗು. ಇದೇ ನನ್ನ ಬಲವಾದ ಆಶೀರ್ವಾದ.
ಆಯ್ತಣ್ಣ.
ಅಣ್ಣ.
ಅತ್ತಿಗೆ, ತೆಗೆದುಕೊಳ್ಳಿ ಬಂಗಾರ.
ಅಣ್ಣ, ತೆಗೆದುಕೊಳ್ಳೋಣ ಬಂಗಾರ.
ಬಾ ಸತೀಶ.
ಅಣ್ಣ, ನಾವು ನೀವು ಬಂಗಾರದಾಗಿರೋಣ.
ಆಯ್ತು ಸತೀಶ, ನಾವು ನೀವು ಬನ್ನಿ ತೆಗೆದುಕೊಂಡು ಬಂಗಾರದಾಗಿರೋಣಪ್ಪ.
ಎದ್ದೇಳು ಸತೀಶ, ನಿನ್ನ ಮುಂದಿನ ಜೀವನದಲ್ಲಿ ನೀನು ಏನಾಗಬೇಕೆಂಬ ಆಸೆ ಇಟ್ಟಿರುವೆ?
ನಾನು ಚೆನ್ನಾಗಿ ಓದಿ ಈ ನಾಡಿನ ಹೆಸರಾಂತ ಇಂಜಿನಿಯರ್ ಆಗಬೇಕೆಂದಿದ್ದೇನೆ ಅಣ್ಣ. ಆದರೆ ಅದಕ್ಕೆ ದುಡ್ಡು ತುಂಬಾ ಖರ್ಚಾಗುತ್ತದೆ.
ಸತೀಶ, ಏನು ಹೇಳ್ತಾ ಇದ್ದೀಯಾ? ದುಡ್ಡು ತುಂಬಾನೇ ಖರ್ಚಾಗುತ್ತೆ ಅಂದಲ್ಲ. ಗಂಗಾ, ಕೇಳಿದೀಯಾ ನನ್ನ ತಮ್ಮಂದಿರಾಡುವ ನುಡಿಗಳನ್ನ? ನನ್ನ ಜೀವನದಲ್ಲಿ ಅನುಭವಿಸ್ತಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ನಾನು ಹೇಳಿಕೊಳ್ಳುವುದಕ್ಕೆ ನನಗಾಗ ಯಾರೂ ಇರಲಿಲ್ಲ. ಗಂಗಾ, ನೀನು ನನ್ನ ಮದುವೆಯಾಗಿ ನನ್ನ ಮನೆ ಬೆಳಗಲು ಬಂದೆ. ಈಗ ನಿನ್ನ ಮುಂದೆ ಹಂಚಿಕೊಳ್ಳಲಿಕ್ಕೆ ನನಗೆ ಯಾರ ಭಯಾನೂ ಇಲ್ಲ. ನಮ್ಮನ್ನು ಯಾವ ದೃಷ್ಟಿಯಿಂದ ನೋಡುತ್ತಿತ್ತು ಗೊತ್ತು ಗಂಗಾ? ರಾಜು 4 ವರ್ಷದ ಬಾಲಕ, ಸತೀಶ 3 ತಿಂಗಳ ಹಸುಗೂಸು. ರಾಜು ಕಿರಿಬಳ್ ಹಿಡಿದು ನಡೆದರೆ, ಸತೀಶನನ್ನು ಕಂಕುಳಲ್ಲಿ ಎತ್ತಿಕೊಂಡು ಹೊರ ನಡೆದರೆ ಸಾಕು, ನಮ್ಮನ್ನು ಯಾವ ದೃಷ್ಟಿಯಿಂದ ನೋಡುತ್ತಿತ್ತು ಗೊತ್ತೇ ಈ ನಮ್ಮೂರ ಸಮಾಜದ ಜನ? ತಂದೆ ತಾಯಿಗಳನ್ನು ನುಂಗಿದ ಪಾಪಿಗಳು ಇವು ಎಂದು ಒತ್ತು ರಾಚಕ್ಕೆ ನೂಕುತ್ತಿತ್ತು ಈ ನನ್ನೂರ ಸಮಾಜದ ಜನ. ಬೇಡ್ಕೊಂಡೆ, ಅಣ್ಣ, ಅಪ್ಪ, ಯಾರೂ ಇಲ್ಲದಿರುವ ಹತಭಾಗ್ಯರು ನಾವು, ಯಾರಾದ್ರೂ ನಮಗೆ ಆಶ್ರಯ ಕೊಡಿ ತಾಯಿ ಎಂದು ಕೇಳಿಕೊಂಡೆ. ಯಾರು ನಮಗೆ ಆಶ್ರಯ ಕೊಡ್ಲಿಲ್ಲ. ಹೋಗ್ಲಿ, ಆಶ್ರಯ ಕೊಡದಿದ್ರು ಪರವಾಗಿಲ್ಲ ತಾಯಿ, ಈ ನನ್ನ ತಮ್ಮ 4 ದಿನ ಆಯ್ತು ಊಟ ಮಾಡದೆ, ಯಾರಾದ್ರೂ ಒಂದ್ ತುತ್ತು ಅನ್ನ ಹಾಕಿ ತಾಯಿ ಅಂತ ಬೇಡ್ಕೊಂಡೆ. ಯಾರು ಅವನಿಗೆ ಒಂದ್ ತುತ್ತು ಅನ್ನ ಹಾಕ್ಲಿಲ್ಲ. ಅಯ್ಯೋ ದುರ್ವಿಧಿ, ಈ ನನ್ನ ತಮ್ಮನನ್ನು ಉಪವಾಸ ಕಟ್ಟಿಕೊಂಡು ಹೇಗಪ್ಪ ನಾನು ಬಾಳಲಿ ಎನ್ನುವ ಚಿಂತೆ ಒಂದು ಕಡೆ ಕೊರಗಿದರೆ, ಈ ನನ್ನ ಕಿರಿಯ ತಮ್ಮ ಸತೀಶ 3 ತಿಂಗಳ ಹಾಲು ಕುಡಿಯುವ ಹಸುಗೂಸು. ತಾಯಿ, ನಮಗಿಬ್ಬರಿಗೂ ಅನ್ನ ಹಾಕದಿದ್ದರೂ ಪರವಾಗಿಲ್ಲ, ಈ ನನ್ನ ತಮ್ಮ 3 ದಿನ ಆಯ್ತು ಹಾಲು ಕುಡಿಯದೆ, ಯಾರಾದ್ರೂ ಒಂದ್ ತೊಟ್ಟು ಹಾಲು ಕೊಡಿ ತಾಯಿ ಅಂದು ಅಂಗಲಾಚಿ ಕೇಳಿಕೊಂಡೆ. ಯಾರು ನಮ್ಮ ಕನಿಕರ ತೋರ್ಲಿಲ್ಲ. ಆದರೆ ಗಂಗಾ, ಈಗ ನನ್ನ ಕಷ್ಟದ ಪ್ರತಿಫಲ ನನ್ನ ಕಣ್ಮುಂದೆ ಬಂದು ನಿಂತಾಗ ಈ ನನ್ನ ಕಣ್ಣಿಂದ ಬರುವ ಕಣ್ಣೀರಲ್ಲ ಗಂಗಾ, ಕಣ್ಣೀರಲ್ಲ, ಆನಂದ ಬಾಷ್ಪ. ಸತೀಶ, ಏನೋ ಹೇಳ್ದಲ್ಲಪ್ಪ, ದುಡ್ಡು ತುಂಬಾನೇ ಖರ್ಚಾಗತ್ತೆ ಅಂತ. ನೋಡ್ ಸತೀಶ, ನಿನಗಾಗಿ ನನ್ನ ಜೀವ ಒತ್ತೆ ಇಟ್ಟಾದರು ನಿಮಗಾಗಿ ನಾನು ಈ ನಾಗ್ನೂರಷ್ಟೇ ಅಲ್ಲ, ಬೈಲಹೊಂಗಲದಲ್ಲಿ ಹಮಾಲಿ ಮಾಡಿ ಆದರೂ ನಿಮ್ಮನ್ನು ಓದಿಸುತ್ತೇನೆ.
ಬೀದಿ ಲೈಟ್ ಕಂಬದ ಕೆಳಗೆ ಕುಳಿತು ವಿದ್ಯಾಭ್ಯಾಸ ಮಾಡಿದ ಸರ್ ಎಂ ವಿಶ್ವೇಶ್ವರಯ್ಯ ಇಡೀ ವಿಶ್ವವಿಖ್ಯಾತಿಯ ಇಂಜಿನಿಯರ್ ಆಗಿ ಇಡೀ ವಿಶ್ವಕ್ಕೆ ಮಾದರಿಯಾಗಲಿಲ್ಲವೇ? ಅವರಂತೆ ನೀನಾಗು. ಇದೇ ನನ್ನ ಬಲವಾದ ಆಶೀರ್ವಾದ ತಮ್ಮ, ಬಲವಾದ ಆಶೀರ್ವಾದ. ರಾಜು, ಸತೀಶ, ಇದೇ ಸಂಭ್ರಮದಲ್ಲಿ ನಾವೆಲ್ಲರೂ ಸೇರಿ ಒಂದು ಸಂಭ್ರಮದ ಗೀತೆಯನ್ನು ಹಾಡೋಣ.
ಆಯ್ತಣ್ಣ.
ಕೂಡಿ ಬಾಳುವ ಈ ಮನೆಯಲ್ಲಿ ಬೆಳಗುತ್ತಿರಲಿ ಎಂದು ನನ್ನ ದೀಪ. ನಮ್ಮ ಮನೆಯಲ್ಲಿ ಗೆಲುವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ತರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ಗೆಲುವು ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ತರಗಲು ಸಾಧ್ಯವೇ? ಹೆಜ್ಜೆ ವಿನಾಶವಿಗೂಡುದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಮನೆಯಲ್ಲಿ ಗೆಲುವು ಮಿನುಗುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ತರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ಗೆಲುವು ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ತರಗಲು ಸಾಧ್ಯವೇ?
ಚಿಲುಪಿಲೆ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾಗಲು ನೋಡಿರಿ. ಹಾಡೋ ಚಿಲುಪಿಲೆ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾಗಲು ನೋಡಿರಿ. ಕಣ್ಣೆರಡು ಇರಬಹುದು ತೋಟಗಳೆರಡು ಅಲ್ಲವೇ, ಈ ಜೀವನ ಸಂಜೀವಿನಿ ಅಲ್ಲದ ಆಶಯ, ನೀ ಹೇಳು ಶುಭಾಶಯ.
ನಮ್ಮ ಬಂದಾಡು ಬಂದ ಸ್ವರ್ಗದ ನಾಚುವ ಹಾಗಿದೆ, ಇಡೀ ಮಗುವರೆದರೆ ಭೂಮಿಗೆ ಸಾವಿರ ವರ್ಷವೇ. ನಮ್ಮ ಬಂದಾಡು ಬಂದ ಸ್ವರ್ಗದ ನಾಚುವ ಹಾಗಿದೆ, ಇಡೀ ಮಗುವರೆದರೆ ಭೂಮಿಗೆ ಸಾವಿರ ವರ್ಷವೋ. 12 ಇರಬಹುದು ಲೋಕಗಳಲ್ಲಿ ಎಲ್ಲವೇ. ಜೀವನ ಸಂಜೀವಿನಿ ಅನ್ನದಾಶಯ ನೀ ಹೇಳಿ ಶುಭಾಶಯ.
ಹಾ ಗಂಗಾ, ಊಟಕ್ಕೇನಾದ್ರೂ ಹೊಟ್ಟೆ ತುಂಬಾ ಹಸ್ತಾ ಇದೆ ಚಿನ್ನ.
ನಡ್ರಿ ಅತ್ತಿಗೆ, ಊಟಕ್ಕೆ ಹೋಗೋಣ.
ಅಯ್ಯೋ ಅಯ್ಯೋ ಮೈದ್ನ, ಯಾಕೋ ಯಪ್ಪ ಹಿಂಗ ನಡ್ಗಾಕತ್ತಿ ನೀನು? ರೀ
ಹಸಿವಾಗೈತೆ ಅತ್ತಿಗೆ, ಅದಕ್ಕೆ.
ರೀ, ಏನು ಅಂದ್ರೆ
ಹೇಳಿ.
ನನ್ನ ಸಣ್ಣ ಮೈದ್ನ ನೋಡಕ್ ಹೆಂಗ್ ಕಾಣಕತ್ತೇನ್ ಹೇಳ್ರಿ?
ಹೆಂಗನಾತನು?
ಹಂಗ ಹಂಗ ನೋಡಕ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕಂಡಂಗ ಕಾಣಂಗಿಲ್ಲ.
ಓ ನಡ್ರಿ ಊಟ ಮಾಡೋಣ.
ಮೈದ್ನ, ನೀ ನಡಗಬೇಡಪ್ಪ, ನೀ ಹೊಟ್ಟೆ ತುಂಬ ಊಟ ಹಾಕತ್ತೀನಿ ನಿನಗ, ನೀ ನಡಗಬೇಡ. ರೀ, ನನ್ನ ದೊಡ್ಡ ಮೈದನ ಮ್ಯಾಗ ಈ ಊರಾಗಿರೋ ಯಾವ ಹುಡುಗಿಯರ ಕಣ್ಣು ಬೀಳಬಾರ್ದು ನೋಡ್ರಿ.
ಅಟ್ಟು ಒಳ್ಳೆ ಮೈದ್ನ ಅದ ನಾವು ನಿನಗ. ಯಾವ ಹುಡುಗರ ಕಣ್ಣು ಎಂದೂ ಬೀಳುದಿಲ್ಲ ತಗೋ ಗಂಗಾ.